ಸ್ವಲ್ಪ ಕನ್ಫ್ಯೂಷನ್ ಇದೆ, ಒಂದು ವಾರ ಕಸ್ಟಡಿಗ, ಮೂರು ದಿವಸ ಕಸ್ಟಡಿಗ ಅಂತ. ಪೊಲೀಸ್ ಕಸ್ಟಡಿ ಅಂತೂ ಆಗಿದೆ, ಅದು ನಿರೀಕ್ಷಿತ. ಕಣ್ಣೀರಿಟ್ರಂತೆ ಜಡ್ಜ್ ಮುಂದೆ. ಎಲ್ಲ ದುಡ್ಡು, ಐಷಾರಾಮ, ಜನಪ್ರಿಯತೆ, ಸೆಲೆಬ್ರಿಟಿ ಸ್ಟೇಟಸ್ಸು ಎಲ್ಲಕ್ಕೂ ಮೀರಿದ ಒಂದು ಸಿಸ್ಟಮ್ ಇದೆ ಅಂತ ಅರ್ಥ ಆಗಬೇಕು ಆಗಬೇಕು. ಈಗ ಪೊಲೀಸರು ಕರ್ಕೊಂಡು ಹೋಗ್ತಾರೆ. ಒಂದೇ ಕೇಸು, ಹದಿಮೂರು ಜನ ಆರೋಪಿಗಳು, ಸ್ಟೇಷನ್ನಲ್ಲಿ ವ್ಯವಸ್ಥೆ ಇರೋದಿಲ್ಲ, ಜೊತೆಗೆ ಹೈ ಪ್ರೊಫೈಲ್ ಕೇಸ್ ಬೇರೆ, ಎಲ್ಲಿಟ್ಟು ವಿಚಾರಣೆ ಮಾಡ್ತಾರೋ ಗೊತ್ತಿಲ್ಲ. ಇಲ್ಲಿ ಅಶೋಕ್ ನಗರ ಪೊಲೀಸ್ ಸ್ಟೇಷನ್ನಿಂದ ಪೊಲೀಸ್ ಆಫೀಸರ್ಸ್ ಮೆಸ್ ಅಂತ ಒಂದಿದೆ, ಅಲ್ಲೊಂದು ಸ್ವಲ್ಪ ವ್ಯವಸ್ಥೆ ನೀಟಾಗಿದೆ, ಅಲ್ಲೂ ಇಡಬಹುದು. ಮಡಿವಾಳದಲ್ಲಿ ಒಂದು ಟೆಕ್ನಿಕಲ್ ಸೆಲ್ ಇದೆ, ಈ ಟೆರರಿಸ್ಟ್ಗಳನ್ನೆಲ್ಲ ಅಲ್ಲಿಟ್ಟು ವಿಚಾರಣೆ ಮಾಡ್ತಾರೆ, ಸೇಫ್ ಆಗಿದೆ ಅಲ್ಲಿ, ಅಲ್ಲೂ ಇಡಬಹುದು. ಯಾರ ಚಪ್ಪರ್ಗಳಾದರೆ ಸ್ಟೇಷನ್ಗೆ ಕರ್ಕೊಂಬರ್ತಾರೆ, ನೋಡೋಣ ಇವ್ರನ್ನ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ. ಎಸ್ ಸುಧನ್ ಅವರೇ, ಆ್ಯಂಟಿಸಿಪೇಟರಿ ಬೇಲ್ ಪ್ರಶ್ನೆನೇ ಇಲ್ಲ, ಎಲ್ಲರೂ ಅರೆಸ್ಟ್ ಆಗಿಬಿಟ್ಟಿದ್ದಾರೆ. ರೆಗ್ಯುಲರ್ ಬೇಲಿಗೆ ಹಾಕೋದಕ್ಕೆ ಅವಕಾಶ ಯಾವಾಗಿದೆ?
ಸರ್, ಇವಾಗ ಪಿ ಸಿ ಕಸ್ಟಡಿ ಎಂಡ್ ಆಗೋವರೆಗೂ ರೆಗ್ಯುಲರ್ ಬೇಲ್ ಮೇಂಟೈನಬಲ್ ಇಲ್ಲ.
ವಾಪಸ್ ಪ್ರೊಡ್ಯೂಸ್ ಮಾಡೋದಕ್ಕೆ ಬಂದಾಗಲೇ ಯಾವಾಗ? ಹ್ಞೂ
ಇದು ಸೆಷನ್ಸ್ ಟ್ರಯಬಲ್ ಕೇಸ್ ಇರೋದ್ರಿಂದ ಮೂರು ರೀತಿ ಕೋರ್ಟ್ ಬರ್ತದೆ. ಒಂದು ಮ್ಯಾಜಿಸ್ಟ್ರೇಟು, ಒಂದು ಸೆಷನ್ಸು, ಒಂದು ಹೈಕೋರ್ಟ್.
ಹ್ಞೂ ಹ್ಞೂ
ಅಂದರೆ ವೀಕ್ಷಕರಿಗೆ ಸಾಮಾನ್ಯವಾಗಿ ಜನರಲ್ ನಾಲೆಡ್ಜ್ ಇರಲ್ಲ.
ಎಸ್ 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 ಯಾವ್ಯಾವ ಕೋರ್ಟಿಗೆ ಯಾವಾಗ ಯಾವಾಗ ಪ್ರೊಡ್ಯೂಸ್ ಮಾಡ್ತಾರೆ?
ಈ ಕೇಸಸ್ಸು ತ್ರೀ not two ಆಗಲಿ ತ್ರೀ not four ಯಾವುದೇ ಆದರೂ ಕೂಡ ಸೆಷನ್ಸ್ ಟ್ರಯಬಲ್ ಕೇಸು ಮತ್ತು ಎರಡಕ್ಕೂ ಲೈಫ್ ಇಂಪ್ರಿಸನ್.
ನಿಮ್ಮ ಪ್ರಕರಣದ, ನಿಮ್ಮ ಮೇಲೆ ದಾಖಲಾಗಿರುವ ಪ್ರಕರಣದ ಗಂಭೀರತೆ ಎಷ್ಟು ಅನ್ನೋದ್ರ ಮೇಲೆ ಯಾವ ಕೇಸ್ನಿಂದ ಶುರುವಾಗುತ್ತೆ ಅನ್ನೋದು ಡಿಪೆಂಡ್ ಆಗಿರುತ್ತೆ.
ಹೌದು, ಸೆಷನ್ಸ್ ಟ್ರಯಬಲ್ ಕೇಸ್ ಅಂದರೆ ಸ್ವಲ್ಪ ಸೀರಿಯಸ್ ಅಫೆನ್ಸಸ್ ಇರುವಂಥದ್ದು ಇದಿರುತ್ತೆ.
ಎಸ್ ಹ್ಞೂ ಎಸ್ ಹೌದು, ಕೊಲೆ, ಅತ್ಯಾಚಾರ ಈ ರೀತಿಯಾದಂಥ ಪ್ರಕರಣಗಳು, ಅಟೆಂಪ್ಟ್ ಟು ಮರ್ಡ್ರು.
ಇವಾಗ ಅಟೆಂಪ್ಟ್ ಟು ಮರ್ಡರು ಈ ರೀತಿ ಈ ರೀತಿ ಪ್ರಕರಣಗಳು ಸೆಷನ್ಸ್ ಟ್ರಯಬಲ್ ಆಗುತ್ತೆ.
ಎಸ್ ಹ್ಞೂ
ಇವಾಗ ಈ ಕೇಸಲ್ಲಿ ಮ್ಯಾಜ್ ಇವಾಗ ಪ್ರೊಡ್ಯೂಸ್ ಮಾಡಿರೋದು ಮ್ಯಾಜಿಸ್ಟ್ರೇಟ್ ಮುಂದೆ.
ಹ್ಞೂ
ಮ್ಯಾಜಿಸ್ಟ್ರೇಟ್ ಮುಂದೆ ಸೆಷನ್ಸ್ ಕೇಸಸ್ ಟ್ರಯಬಲ್ ಮ್ಯಾಟರ್ಸಲ್ಲಿ ಅವ್ರಿಗೆ ಬೇಲ್ ಕೊಡೋ ಅಧಿಕಾರ ಇಲ್ಲ, ಮ್ಯಾಜಿಸ್ಟ್ರೇಟ್ಗೆ ಇಲ್ಲ.
ಹ್ಞೂ ಎಸ್
ಅದನ್ನು ಇವರು ಸೆಷನ್ಸ್ ಕೋರ್ಟಲ್ಲೇ four thirty nine C R P C ಕೆಳಗಡೆ ಬೇಲ್ ಪಿಟಿಷನ್ಗೆ ಹಾಕೊಬೇಕಾಗತ್ತೆ.
ಹ್ಞೂ
ಆ ಬೇಲ್ ಪಿಟಿಷನ್ ಕೂಡ ಯಾವಾಗ ಹಾಕೋಬೇಕು ಅಂದರೆ ಇವ್ರು ಪೊಲೀಸ್ ಕಸ್ಟಡಿ ಎಂಡ್ ಆದಮೇಲೆ ಅದು ಕನ್ಸಿಡರ್ ಆಗೋದು.
ಓಕೆ
ಯಾಕೆಂದರೆ ಇನ್ನೂ ಅದು ತನಿಖೆ ನಡೀತಾ ಇರುತ್ತೆ, ತನಿಖೆಯಲ್ಲಿ ಹೊಸ ಹೊಸ ಎವಿಡೆನ್ಸ್ಗಳನ್ನ ಕಲೆ ಹಾಕ್ತಾ ಇರ್ತಾರೆ.
ಎಸ್ ಎಸ್ ಹ್ಞೂ
ಅದನ್ನೆಲ್ಲ ಗಣನೆಗೆ ತಗೊಂಡೇ ಕೋರ್ಟು ಬೇಲ್ನ ಡಿಸ್ಪೋಸ್ ಮಾಡೋಕ್ಕೆ ಸಾಧ್ಯ, ಬೇಲ್ ಕೊಡಬೇಕಾ ಬೇಡವಾ ಅಂತ. ಹಾಗಾಗಿ ಬೇಲ್ ಇವಾಗ ಫೈಲ್ ಮಾಡಿದ್ರು ಕೂಡ ಪಿ ಸಿ ಕಸ್ಟಡಿವರೆಗೂ ಪಿ ಸಿ ಕಸ್ಟಡಿ ಮುಗಿಯೋವರೆಗೂ ಅದು not maintainable. P C custody ಆದಮೇಲೆ ಅದು ಕನ್ಸಿಡರ್ ಆಗುತ್ತೆ.
ಹ್ಞೂ
ಸಾಮಾನ್ಯವಾಗಿ ಇಂಥ ಕೇಸಸ್ಸಲ್ಲಿ ಏನು ಇನ್ನೂ ತನಿಖೆ ನಡೀತಾ ಇರೋದ್ರಿಂದ ಬೇಲ್ ಚಾರ್ಜ್ ಶೀಟ್ ಆಗೋ ಅದು ಆಗೋವರೆಗೂ ಬೇಲ್ ಕೊಡೋ ಚಾನ್ಸಸ್ಸು ತೀರಾ ಕಮ್ಮಿ.
ಅದು ನೀವು ಹೇಳ್ಬೋದು, ನಾವು ಹೇಳಿದ್ರೆ ನ್ಯಾಯಾಂಗ ನಿಂದನೆ ಅಂದ್ಬಿಡ್ತಾರೆ.
ಅಲ್ಲ, ಚಾನ್ಸಸ್ ಕಮ್ಮಿ ಅಂತ ಹೇಳ್ತಾರೆ, ಕೊಡಲೇಬಾರ್ದು ಅಂತ ಹೇಳ್ತಾ ಇಲ್ಲ, ಸ್ವಲ್ಪ ಚಾನ್ಸಸ್ ಕಮ್ಮಿ ಇರುತ್ತೆ.
ಹಾಂ, ಓಕೆ. ಸೊ ಈಗ ಇವ್ರನ್ನ ಮೂರು ದಿವಸನ ಒಂದು ವಾರನ ಆದಮೇಲೆ ಪ್ರೊಡ್ಯೂಸ್ ಮಾಡಿದಾಗ ಬೇಲ್ ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಇರುತ್ತೆ.
ಅಲ್ ಅಲ್ಲ ಮೂರು ದಿನ ಆದಮೇಲೆ ಮತ್ತೆ ತನಿಖಾಧಿಕಾರಿಗೆ ಇವಾಗ ಮೂರು ದಿನ ಕೊಟ್ಟಿದ್ದಾರೆ, ಎರಡು ದಿನ ದಿನದಲ್ಲೇ ಅವ್ರಿಗೆ ಏನೇನು ತನಿಖೆಗೆ ಬೇಕಾಗಿತ್ತೋ ಕಲೆ ಆಗ್ತು ಅಂದರೆ ವಾಪಸ್ ಎರಡು ದಿನಕ್ಕೆ ಅವ್ರು ವಾಪಸ್ಸು ಜುಡಿಷಿಯಲ್ ಕಸ್ಟಡಿಗೆ ರಿಮೈಂಡ್ ಮಾಡ್ಬೋದು.
ಹ್ಞೂ ಹ್ಞೂ
ಇಲ್ಲಾಂದರೆ ತ್ರೀ ಡೇಸ್ ಆದಮೇಲೆ ಇಲ್ಲ ಇನ್ನೂ ಹೊಸ ಹೊಸ ಮಾಹಿತಿಗಳು ಕಲೆ ಹಾಕಬೇಕಿತ್ತು, ಕೊಟ್ಟಿದ್ದು ಸಾಕಾಗಲಿಲ್ಲ ಅಂದರೆ ಇಷ್ಟು ದಿನ ತ್ರೀ ಡೇಸಲ್ಲಿ ಏನು ಪ್ರೋಗ್ರೆಸ್ ಮಾಡಿದ್ದಾರೆ ಅದನ್ನೆಲ್ಲ ತೋರಿಸಿ ಮತ್ತು ಕೇಸ್ ಡೈರಿನ ಕೊಟ್ಟು, ಕೇಸ್ ಡೈರಿ ನೋಡೋ ಅಧಿಕಾರ ಡಿಫೆನ್ಸ್ ಅವ್ರಿಗಿರಲ್ಲ, ಅದು ಬರೀ ಕೋರ್ಟ್ ನೋಡುತ್ತೆ, ಸೀಲ್ಡ್ ಕವರಲ್ಲಿ ಕೊಟ್ಟಿರುತ್ತೆ, ಏನೇನಾಗಿದೆ ಅನ್ನೋದನ್ನೆಲ್ಲ ನೋಡಿ.
ಅದನ್ನು ಓಕೆ ಕೋರ್ಟ್ನು
ಸಾಮಾನ್ಯವಾಗಿ ಪೊಲೀಸ್ ಕಸ್ಟಡಿ ಕೇಳಿದಾಗ ಕೋರ್ಟು ಅದನ್ನು ವೆರಿ ರೇರ್ ಸರ್ಕಮ್ಸ್ಟೆನ್ಸಸ್ಸಲ್ಲಿ ಇದು ಮಾಡುತ್ತೆ.
ಆನರ್ ಮಾಡುತ್ತೆ.
ಯಾಕಂದರೆ ಇನ್ವೆಸ್ಟಿಗೇಷನ್ಗೆ ಕೋರ್ಟ್ ಯಾವಾಗೂ ಸಹಕಾರಿ. ಇವಾಗ ಏನು ಅಂದ್ಕೊತಾರೆ, ಕೋರ್ಟ್ ಇರೋದು ಬರೀ ಆರೋಪಿಗಳ ಪರವಾಗಿ ಅಲ್ಲ, ಅದು ಒಂದು ನ್ಯೂಟ್ರಲ್ ಅಂಪೇರ್ ಇದ್ದಾಗೆ.
ಎಸ್.
ಹಾಗಾಗಿ ಎರಡನ್ನೂ ಕನ್ಸಿಡರ್ ಮಾಡಿ ಪೊಲೀಸ್ ಕಸ್ಟಡಿನೇ ಎಕ್ಸ್ಟೆಂಡ್ ಮಾಡೋ ಚಾನ್ಸಸ್ಸು ಇರುತ್ತೆ.
ಈಗ ಹದಿಮೂರು ಜನರ ಪರವಾಗಿ ಹದಿಮೂರು ಬೇಲ್ ಅಪ್ಲಿಕೇಶನ್ ಆಗ್ತವೆ ಅಂತ ತಿನ್ಕೊಳ್ಳಿ. ಗ್ರಾವಿಟಿ ಆಫ್ ಕ್ರೈಮ್ ಒಬ್ಬೊಬ್ರದ್ದು ಒಂದೊಂದು ರೀತಿ ಇರುತ್ತೆ.
ಹೌದು, ಅಲ್ಲ ಅದನ್ನೇ ಈ ಹಂತದಲ್ಲಿ ಇವಾಗ ಇನ್ನೂ ಎಫ್ ಇವ್ರನ್ನೆಲ್ಲ ಅರೆಸ್ಟ್ ಮಾಡಿ ಕೇವಲ ಒಂದು ದಿನ ಆಗಿದೆ.
ಹಾಂ ಹ್ಞೂ
ಮೂರು ದಿನದಲ್ಲಿ ಬೈಫಾರ್ಕೇಟ್ ಮಾಡಿ ಯಾರ್ಯಾರ ರೋಲ್ ಏನೇನಿತ್ತು, ಸ್ಪೆಸಿಫಿಕ್ ರೋಲು ಇಲ್ಲ ಅದರಲ್ಲಿ ನಿಜವಾಗ್ಲೂ ಅವರು ಇನ್ವಾಲ್ವ್ಮೆಂಟ್ ಇದೆಯಾ, ಸಬ್ಸಿಕ್ವೆಂಟಾಗಿ ಹದಿಮೂರು ಜನ ಮಾಡಿದ್ದಾರೆ.
ಹ್ಞೂ ಓಕೆ ಹ್ಞೂ
ತನಿಖಾಧಿಕಾರಿಗೆ ಸ್ಟಾ ಇವಾಗ ಇನಿಷಿಯಲ್ ಸ್ಟೇಜಲ್ಲಿ ಗೊತ್ತಾಗುತ್ತೆ ಅವರು ಇವರು ಭಾಗಿಯಾಗಿದ್ರು ಅಂತ, ಆಮೇಲೆ ಗೊತ್ತಾಗುತ್ತೆ ಇಲ್ಲ ಇವರು ಭಾಗಿಯಾಗಿರಲಿಲ್ಲ ಅಂತ, ಕೈ ಬಿಡೋ ಚಾನ್ಸಸ್ಸು ಇದೆ.
ಹ್ಞೂ
ಇದು ಬಿಟ್ಟು ಇನ್ನೂ ಹೆಚ್ಚಿಗೆ ಇದ್ದಾರೆ ಅಂತಾಗ ಅವ್ರನ್ನ ಸೇರಿಸ್ಕೊಳೋ ಸಾಧ್ಯತೆಯೂ ಇರುತ್ತೆ.
ಸೇರಿಸುವ ಸಾಧ್ಯತೆಯೂ ಇರುತ್ತೆ. ಓಕೆ.
ಹಾಗಾಗಿ ಈ ಸ್ಟೇಜಲ್ಲೇ ಹೇಳೋಕ್ಕಾಗಲ್ಲ.
ಹ್ಞೂ
ಬಟ್ ಒಂದು ತನಿಖೆ ಒಂದು ಹಂತಕ್ಕೆ ಬರಬೇಕು ಅಂದರೆ ಒಂದು ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ನನ್ನ ಪ್ರಕಾರ ಅಟ್ಲೀಸ್ಟ್ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸನ್ನು ಬೇಕೇ ಬೇಕು ಈ ಕೇಸಸಲ್ಲಿ.
ಈಗ ಈಗ ಹದಿ ಈಗ ಅಂದರೆ ನಾವು ಎ ಒನ್ ಎ ಟು ಹೆಂಗೆ ಮಾಡ್ತಾರೆ ಅಂದರೆ ಯಾರು ಎಷ್ಟು ಗಂಭೀರವಾಗಿ ಭಾ ಪಾಲ್ಗೊಂಡಿದ್ದಾರೆ ಕ್ರೈಮ್ನಲ್ಲಿ ಅದರ ಪ್ರಕಾರ ಮಾಡ್ತಾರೆ ಅಂತ ನಮ್ಮದೊಂದು ಅಂದಾಜಿದೆ. ಅದು ಹಂಗಾಗಬಹುದು, ಆಗಲಿಕ್ಕಿಲ್ಲ. ಹದಿಮೂರನೇ ಆರೋಪಿ ಸರ್, ಅವನು ಸುಮ್ಮನೆ ಗಾಡಿ ಡ್ರೈವ್ ಮಾಡ್ಕೊಂಡು ಹೋಗಿದ್ದಾನಪ್ಪ, ಅವನು ಕೂಡಿಸ್ಕೊಂಡು ಅಂತ ಅನ್ಕೊಳ್ಳೋಣ. ಅವನ ಪರವಾದ ವಕೀಲರು ನಮ್ಮ ಕ್ಲೈಂಟಿನ ಇನ್ವಾಲ್ವ್ಮೆಂಟ್ ತುಂಬ ಕಡಿಮೆ ಇದೆ, ಬೇಲ್ ಕೊಡಿ ಅಂತಂದರೆ ತೊಂಬತ್ತು ದಿವಸಕ್ಕಿಂತ ಮುಂಚೆನೆ, ಚಾರ್ಜ್ ಶೀಟ್ ಆಗೋದಕ್ಕಿಂತ ಮುಂಚೆ ಪಾಸಿಬಿಲಿಟಿ ಏನಿದೆ?
ಪಾಸಿಬಿಲಿಟೀಸ್ ಇದೆ.
ಇದೆ.
ಇವಾಗ ಡೈರೆಕ್ಟ್ ತ್ರೀ not two ಅಲ್ಲಿ ಅಂದರೆ ಕಾನ್ಸ್ಪ್ರೆಸಿಲೂ ಇಲ್ಲ, ಏನು ಇವಾಗ ನಾನು ಏನೂ ಮಾಡದೇ ಇರ್ಬೋದು, ಕೂತ್ಕೊಂಡು ಎಲ್ಲನೂ ಗಮನಿಸ್ಕೊಂಡಿರ್ತೀನಿ, ಎಲ್ಲ ಎ ಎಕ್ಸ್ ವೈ ಝೆಡ್ ಹೇಳ್ತಾ ಇರ್ತಾರೆ, ಆಗ ಮರ್ಡ್ರ್ ಮಾಡೋಣ ಇದು ಅಂತ.
ಹ್ಞೂ
ನಾನೇನೂ ಇಲ್ಲ ಇನ್ವಾಲ್ವ್ಮೆಂಟು, ಕೂತಿರ್ತೀನಿ. ನಂದು ಇಂಟೆನ್ ಇದೆಯಾ ಇಲ್ವಾ ಅಂದರೆ ತರ್ಟಿ ಫೋರಲ್ಲಿ ಕಾಮನ್ ಇಂಟೆನ್ಷನ್ ನಂದು ಇತ್ತು ಅಂತ.
ಹ್ಞೂ ಹ್ಞೂ ಹ್ಞೂ
ಏನೋ ಒಂದು ಆಯಿತು, ಕಾರಲ್ಲಿ ಕರ್ಕೊಂಡು ಹೋಗಿರ್ತೀನಿ, ಬಿಟ್ಟಿರ್ತೀನಿ, ಆ ರೀತಿ ಇದ್ದರೂ ಕೂಡ ಅಲ್ಲಿ ಕಾಮನ್ ಅಬ್ಜೆಕ್ಟ್ ಇತ್ತು, ಏನು ಆ್ಯಕ್ಟಿವ್ ಪಾರ್ಟಿಸಿಪೇಷನ್ ಇಲ್ಲ ಅಂದರೂ ಕೂಡ.
ಓಕೆ ಹ್ಞೂ
ಇವಾಗ ಎಕ್ಸಾಂಪಲ್ಲು ಮೋ ಒಬ್ಬನ ಕೊಲೆ ಇದನ್ನು ಬಿಟ್ಟು ಎಕ್ಸಾಂಪಲ್ ಒಬ್ಬನ್ನ ನಾನು ಎದೆಗೆ ಚೂರಿ ಹಾಕ್ತೀನಿ ಅಂತ ಎಕ್ಸ್ ಹೇಳ್ತಾನೆ, ವೈ ಹೇಳ್ತಾನೆ ನಾನು ಕೈ ಹಿಡ್ಕೊತೀನಿ ಅಂತ, ಝೆಡ್ ಹೇಳ್ತಾನೆ ಯಾರನ್ನ ಬಂದರೆ ನಾನು ನಿಮಗೆ ಇದು ಮಾಡ್ತೀನಿ, ಅಲರ್ಟ್ ಅಲರ್ಟ್ ಮಾಡ್ತೀನಿ ಅಂತ ಹೇಳ್ತಾನೆ.
ಹ್ಞೂ ಅಲರ್ಟ್ ಮಾಡ್ತಾ
ಇದರಲ್ಲಿ ಹೌದು, ಇವಾಗ ಚೂರಿ ಚುಚ್ಚಿರೋ ನೆಕ್ಸು ಇವರಿಬ್ಬರದು ಗ್ರಾವಿಟಿ ಕಮ್ಮಿ ಇದೆ ಅಂದರೆ ಹಾಗಲ್ಲ, ಎಲ್ಲರದು ಸಮಾನ ಉದ್ದೇಶದಿಂದ ಒಂದೇ ಇದರಲ್ಲಿ ಬೇರೆ ಬೇರೆ ರೋಲ್ ತೊಗೊಂಡಿದ್ದಾರೆ. ಬಟ್ ಅವ್ರ ಕಾಮನ್ ಆಬ್ಜೆಕ್ಟು ಮರ್ಡರ್ ಮಾಡೋದಂತಾಗಿತ್ತು, ಆ ರೀತಿ ಆಗುತ್ತೆ.
ಹ್ಞೂ ಮರ್ಡರ್ ಮಾಡೋದು. ಹೌದು ಹೌದು.
ಬಟ್ ನೀವು ಹೇಳ್ದಂಗೆ ಏನೂ ಗೊತ್ತಿರಲ್ಲ, ಎಲ್ಲ ಹೋಗ್ತಾ ಇರ್ತಾರೆ, ಡ್ರೈವಿಂಗ್ ಮಾಡೋ ಅಂತ ಹೇಳಿರ್ಬೋದು, ಆ ಕ್ರೈಮ್ ಸೀನಲ್ಲಿ ಬಂದಿರ್ಬೋದು, ಇಲ್ಲ ಡಿಸ್ಪೋಸ್ ಮಾಡ್ತಾ ಬಾಡಿಲಿ ಹಿಂದೆ ಕಾರಲ್ಲಿ ಹಾಕಿದಾಗ ಬಾಡಿ ಇದೆ ಅನ್ನೋದೇ ಗೊತ್ತಿಲ್ಲದೆ ಇರ್ಬೋದು, ಡ್ರೈವ್ ಮಾಡಿರ್ಬೋದು.
ಹ್ಞೂ ಗೊತ್ತಿಲ್ಲದೆ ಡ್ರೈವ್ ಮಾಡಿರ್ಬೋದು. ಹೌದು. ಹ್ಞೂ
ಅವಾಗೇನು ಅಂದಾಗ ನೀವು ಹೇಳ್ದಂಗೆ ಅವ್ರನ್ನ ಇವಾಗ ಅಕ್ಯೂಸ್ ಮಾಡಿದ್ರು ಕೂಡ ನೆಕ್ಸ್ಟು ಅವ್ರನ್ನ ಇದಾಗಿ ಸಾಕ್ಷಿಯಾಗಿ ಮಾಡಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟಲ್ಲಿ ಈ ರೀತಿ ಇದಾಗಿತ್ತು, ತನಿಖಾಧಿಕಾರಿ ಹೌದು ಇವರು ಇತ್ತು ಅಂತ ನಮ್ಮ ಮೇಲ್ನೋಟಕ್ಕೆ ಬಂತು, ಆ ರೀತಿ ಅವ್ರನ್ನ ಆರೋಪಿಯಾಗಿ ಅಕ್ಯೂಸ್ಡ್ ಆಗಿ ಮಾಡಿದ್ರಿ.
ಸಾಕ್ಷಿಯನ್ನಾಗಿ ಪರಿವರ್ತನೆ ಹ್ಞೂ ಹ್ಞೂ ಓಕೆ
ಬಟ್ ಸಬ್ಸಿಕ್ವೆಂಟಾಗಿ ಗೊತ್ತಾಯಿತು ಇವ್ರದ್ದು ಇನ್ವಾಲ್ವ್ಮೆಂಟ್ ಇಲ್ಲ ಅಂದಾಗ ಕೋರ್ಟ್ ಕೂಡ ಹೌದು ಅವ್ರನ್ನ ಸಾಕ್ಷಿಯಾಗಿ ಇದು ಮಾಡ್ಬೋದು ಅಂತ ಪರ್ಮಿಷನ್ ಕೊಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂಥ ಟೈಮಲ್ಲಿ ಬೇಲ್ಕು ನೀವು ಹೇಳ್ದಂಗೆ ನೈಂಟಿ ಡೇಸು ಒಳಗೆ ಕೊಡೋಗೆ ಇಲ್ಲ ಅಂದಾಗ ತ್ರೀ not two ಕೇಸಲ್ಲಿ ಇದ್ದರೂ ಕೂಡ ಬೇಲ್ ಕೊಡ್ಬೋದು, ಕೊಡೋ ಚಾನ್ಸಸ್ ಇರುತ್ತೆ.
ಅನ್ನೇ ಅಂದರೆ ಎಸ್, ಪಾಲ್ಗೊಳ್ಳುವಿಕೆ ಕಡಿಮೆ ಇದ್ದ ಸಂದರ್ಭದಲ್ಲಿ ಅಂತೀರಿ ನೀವು.
ಹೌದು ಹೌದು, participation
ನಾ ಇನ್ನೊಂದು the other angle argue ಮಾಡ್ತೀನಿ. ಈಗ ಡಿಸೀಸ್ಡ್ ಏನಿದ್ದಾನೆ, ಸತ್ತಿರುವ ಮನುಷ್ಯ, ಆತ ಅಶ್ಲೀಲವಾಗಿ ಕಮೆಂಟ್ ಮಾಡಿದ್ದ ಅಂತಾರೆ, ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ದ ಅಂತಾರೆ, ಅಥವಾ ಇನ್ನೂ ಕೆಲವರು ಹೇಳೋದು ಏನು ಬೆತ್ತಲೆ ಫೋಟೋ ಕಳಿಸಿದ್ದ ಅದು ಇದು ಅಂತ. ಅದು ಇದರ ಮೇಲೆ ಏನಾದ್ರು ಪರಿಣಾಮ ಬೀರುತ್ತಾ?
ಅಲ್ಲ, ಇವಾಗ ಅದು ಅಸ್ಯೂಮ್ ಮಾಡೋಣ ಆಗಿರ್ಬೋದು ಅಂತ ಒಂದು ಅಸಂಪ್ಷನ್ ಮೇಲೆ ಮಾತಾಡೋದಾದರೆ, ಕಾನೂನು ಇವಾಗ ನಮ್ಮ ದೇಶದಲ್ಲಿ ಲಾ ಅಬೈಡಿಂಗ್ ಸಿಟಿಸನ್ ಆಗಿ ಯಾರೋ ನನಗೆ ಬೈದ ಇದು ಅಂದಿದ ತಕ್ಷಣ ಕರ್ಕೊಂಡು ಹೋಗಿ ಹೊಡೆದು ಚಚ್ಚಿ ಮಾಡೋವಂಥದ್ದಲ್ಲ.
ಹ್ಞೂ ಹ್ಞೂ
ಇವಾಗ ಎಕ್ಸಾಂಪಲ್ ಅದಿತ್ತು ಅಂದರೆ ಇನ್ನೂ ಇಲ್ಲಿ ಯಾರೋ ಅಕ್ಯೂಸ್ಡ್ಗಳಿದ್ದಾರೆ, ಅವರು ಅಗೇನ್ಸ್ಟಾಗಿ ಹೋಗುತ್ತೆ. ಏನು ಅಂದರೆ ಮೋಟಿವ್ ಇತ್ತು ಅಂತಾಗುತ್ತೆ.
ಹ್ಞೂ
ಯಾಕೆಂದರೆ ಇವ್ರಿಗೂ ಅವ್ರಿಗೂ ಯಾವುದೇ ರೀತಿಯಾದಂಥ ಸಂಬಂಧ ಅಲ್ಲ, ಸ್ನೇಹಿತರಲ್ಲ, ಹಳೇದೇನು ಬಿಸ್ನೆಸ್ ಇಲ್ಲ, ಏನೋ ಒಂದು ಪಾರ್ಟ್ನರ್ಸ್ ಅಲ್ಲ, ಏನಕ್ಕೆ ಏನಕ್ಕೆ ಬರುತ್ತೆ, ಏನು ಏನು ಉದ್ದೇಶಕ್ಕೋಸ್ಕರ ಅಂತ.
ಕರೆಕ್ಟ್ ಕರೆಕ್ಟ್ ಹೌದು. ಹ್ಞೂ
ಇವ್ರು ಅಕಸ್ಮಾತ್ ನಾನು ಆ ಉದ್ದೇಶಕ್ಕೋಸ್ಕರ ಮಾಡಿದ್ದೆ ಅಂದರೆ ಹೋಗಿದ್ದೆ ಅಂತ ಹೇಳಿದ್ರೆ ಮೋಟಿವ್ ಅನ್ನೋದಿದೆ.
ಎಸ್, ಮೋಟಿವ್ ಪ್ರೂವ್ ಆಗ್ಬಿಡುತ್ತೆ. ಹ್ಞೂ
ಹೌದು, ಯಾಕೆಂದರೆ ಏನೇ ಒಂದು ಕ್ರೈಮ್ ಆಗೋಕ್ಕೆ ಮೋಟಿವ್ ಇರಬೇಕು, ಪ್ರಿಪ್ರೇಷನ್ಸ್ ಇರಬೇಕು, ಅಟೆಂಪ್ಟ್ ಇರಬೇಕು.
ಹ್ಞೂ
ಇವಾಗ ಮೋಟಿವ್ಗೆ ಅದಾಗುತ್ತೆ ಆ ಪಾರ್ಟ್. ಇವಾಗ ನನಗೂ ನಾಳೆ ಸಾವಿರ ಜನ ಕಾಮೆಂಟ್ ಹಾಕ್ಬೋದು, ಎಲ್ಲರನ್ನೂ ಸಾಯಿಸ್ಕೊಂಡಿರೋಕ್ಕಾಗತ್ತಾ?
<laughs> ಎಸ್. ಹ್ಞೂ
ಆ ರೀತಿ ಬರುತ್ತೆ. ಬಟ್ ಮೋಟಿವ್ಗೆ ಆ ಗ್ರೌಂಡ್ ಆಗುತ್ತೆ
ಅಲ್ಲ, ನಾನು ನಾನು ಹೇಳಿದ್ದು ಕೆಲವರು ಆರ್ಗ್ಯುಮೆಂಟ್ ಇದೆ, ದರ್ಶನ್ ಅಭಿಮಾನಿಗಳೇ ಮಾಡ್ತಾರ್ರಿ, ನಮ್ಮ ಬಾಸ್ ಸುಮ್ಮ ಸುಮ್ಮನೆ ಮಾಡಿರಲ್ಲ, ಇದನ್ನೆಲ್ಲ ಕಾರಣ ಇರುತ್ತೆ.
ಅಲ್ಲ, ಅದನ್ನೇ ಹೇಳ್ತಾ ಇರೋದು. ಏನು ಇವ್ರು ಇಲ್ಲದ ಇದರಲ್ಲಿ ಏನು ಇದಿ ಅಮೀನಲ್ಲ, ಯಾರೇ ಆಗಲಿ ನನಗೇನೋ ಅಂದಿದ ತಕ್ಷಣ ಅಂದಿದ ತಕ್ಷಣ ಕರ್ಕೊಂಡೋಗಿ ಗುಂಡು ಹೊಡೆದು ಎದೆ ತಿನ್ನೋಕ್ಕೆ ಇದಿ ಅಮೀನ್ ಏನಿದು ಉಗಾಂಡ ಅಲ್ಲ ಇದು. ಹಾಂ, ಉಗಾಂಡದಲ್ಲೂ ಅದು ಇಲ್ಲೀಗಲ್ಲೇನೆ ಆ ಟೈಮಲ್ಲಿ, ಬಟ್ ಇಲ್ಲಿ ಆಗ ಮಾಡ್ಕೊಂಬಂದರು. ನಾನು ಯಾರೇ ಆಗಲಿ, irrespective of whoever it is, ಏನೋ ಒಂದು ಇದಿದೆ ಅಂದರೆ ಕಾನೂನಲ್ಲಿ ಅವಕಾಶ ಇದೆ, ಇದು ಮಾಡಿ. ಆಮೇಲೆ ನೀವೊಂದು ಪಬ್ಲಿಕ್ಕಲ್ಲಿ ಇರಬೇಕಾದ್ರೆ ಒಬ್ಬರು ಹತ್ತು ಜನ ಕ್ರಿಟಿಸೈಸು ಮಾಡ್ಬೋದು, ಹತ್ತು ಜನ ಹೊಗಳ್ಬೋದು. ಅದನ್ನೆಲ್ಲ ತಗೊಳೋ ಅಂಥ ಒಂದು ಮನಸ್ಥಿತಿ ಇದ್ರೇ ನೀವು ಪಬ್ಲಿಕ್ ಲೈಫಲ್ಲಿ ಬರಬೇಕಾಗತ್ತೆ.
ಯಾಕಿರ್ತೀರಿ ಪಬ್ಲಿಕ್ ಲೈಫಲ್ಲಿ? ಹೌದು.
ಇಲ್ಲ ಅಂದರೆ ಯಾವುದೋ ಒಂದು ಕೆಲ್ಸಕ್ಕೆ ಹೋಗ್ಕೊಂಡು ಮನೇಲಿ ಆರಾಮಾಗಿ ಫ್ಯಾಮ್ಲಿ ಜೊತೆ ಪಬ್ಲಿಕ್ಕಿಗೆ ಎಲ್ಲೂ ಎಕ್ಸ್ಪೋಸ್ ಆಗ್ದಿರಾ ಇರ್ಬೋದು. ನನ್ನೊಂದು personal opinion, although it is not a legal opinion.
No ಅಲ್ಲ, ನಾನು ಕೇಳ್ತಾ ಇರೋದು ಆ ರೇಣುಕಾಸ್ವಾಮಿ ತಪ್ಪು ಮಾಡಿದ್ನೋ ಇಲ್ವೋ ಅನ್ನೋದು ಈ ಪ್ರಕರಣದ ಗ್ರಾವಿಟಿನ ಏನಾದ್ರು ಹೆಚ್ಚು ಕಡಿಮೆ ಮಾಡುತ್ತಾ ಅಂತ ಕೇಳ್ತಾ ಇದ್ದೆ.
ಇಲ್ಲ, ಅದಕ್ಕೇನೂ ಇಲ್ಲ.
ಸೊ ಏನು ಸಂಬಂಧ ಇಲ್ಲ.
ಇವ ಇವಾಗ ಎಕ್ಸಾಂಪಲ್ ನಾನು ಹೇಳೋದು, ಹತ್ರದಲ್ಲೇ ಬಂದು ಹ್ಞೂ ಎಕ್ಸ್ ವೈ ಝಡ್ ಇರಬೇಕಾದ್ರೆ ಡಿಸೀಸ್ಡ್ ಬಂದುಬಿಟ್ಟು ಕೆಟ್ಟದಾಗಿ ಬಿಹೇವ್ ಮಾಡಿ ಹಾಂ ಮಾಡಿದಾಗ ಮನುಷ್ಯ ಆದಮೇಲೆ ಉದ್ವೇಗ ಆಗುತ್ತೆ, ಹೊಡೆದು ಅವಾಗ ಸತ್ತೋದ್ರೆ ಆ ಗ್ರಾವಿಟಿ ಬೇರೆ ಆಗುತ್ತೆ.
ಹ್ಞೂ ಹ್ಞೂ ಓಕೆ,
ಬಟ್ ಆ ರೀತಿ ಅಲಿಗೇಷನ್ಸ್ ಇಲ್ಲಿ ಬರ್ತಾ ಇಲ್ಲ. ಇಲ್ಲಿ ಬರ್ತಾ ಇರೋ ಅಲಿಗೇಷನ್ಸು ಅಲ್ಲೆಲ್ಲೋ ಕಾಮೆಂಟ್ ಮಾಡಿದ್ದಾರೆ ಅಂತ, ಅದೇನು ಸತ್ಯನೋ ಸುಳ್ಳೋ ಗೊತ್ತಿಲ್ಲ. ನಿಮ್ಮ ಅಲ್ಲಿಂದ ಹೋಗಿ ಕರ್ಕೊಬರೋದ್ರಿಂದ ಇದು ಕೋಲ್ಡ್ ಬ್ಲಡೆಡ್ ಆಗುತ್ತೆ ಒಂಥರ.
ಏ ಬರಬೇಕು ಅದು ಇನ್ವೆಸ್ಟಿಗೇಷನಲ್ಲಿ ಬರಲಿ. ಹ್ಞೂ ಎಸ್
ಯಾಕೆಂದರೆ ತುಂಬ ಹತ್ರದಲ್ಲಿದ್ದಿದ್ರೆ ನೀವು ಹೇಳಿದಾಗೆ ಆ ಡಿಫೆನ್ಸ್ ಆಗಿರೋದು.
ಹ್ಞೂ ಹ್ಞೂ
ಇವಾಗ ನಿಮ್ಮೆದುರಿಗೆ ಆಗಲಿ ಯಾರೇ ಆಗಲಿ ಮ ಫಸ್ಟು ಮನುಷ್ಯ ಆಗ್ತಾನೆ ಅವ್ನು, ಲಾಯರು.
ಆ ಹುಬ್ಳಿ ಮರ್ಡರ್ ಕೇಸಲ್ಲಿ ಆಯ್ತಪ್ಪ, ಅಕ್ಯೂಸ್ಡು ಟ್ರೈನಲ್ಲಿ ಹೋಗ್ತಾ ಇದ್ನಂತೆ, ಒಬ್ಬ ಮಹಿಳೆ ಟಾಯ್ಲೆಟಲ್ಲಿ ಇದ್ಲು, ಏನೇನೋ ಇಣುಕ್ ನೋಡೋ ಪ್ರಯತ್ನ ಪಟ್ಟ, ಗಂಡ ಬಂದ, ಹಾತಾಪಾಯ ಆಯಿತು, ಏನೋ ಜಗಳ ಆಯಿತು, ಟ್ರೈನಿಂದ ಬಿದ್ದುಬಿಟ್ಟ ಅಂತ. That is okay. ಅಂದರೆ ಮಿಸ್ಬಿಹೇವ್ ಮಾಡ್ತಾ ಇದ್ದ ಆತ, ಇದು ಡಿಫೆನ್ಸ್ ಬರುತ್ತೆ ಅವಾಗ.
ಹ್ಞೂ ಹೌದು, ಆ ಟೈಮಲ್ಲಿ ಆ ಡಿಫೆನ್ಸಸ್ ಬರುತ್ತೆ.
ಹೌದು, ನನ್ನ ಹೆಂಡತಿಯ ಜೊತೆಗೆ ದುರ್ವರ್ತನೆ ಮಾಡ್ತಾ ಇದ್ದ.
ಏನು ಅವ್ರ ಕಡೆಯಿಂದ ಅಲ್ಲ, ಅಗ್ರೆಸರ್ ಅವನಾಗ್ತಾನೆ.
ಹಾಂ, ಅಗ್ರೆಸರ್ ಯಾರು?
ಯಾರೋ ಅಗ್ರೆಸರ್ ಅವನಾಗ್ತಾರೆ.
ಓಕೆ ಓಕೆ ಹ್ಞೂ
ಹಾಂ, ಮಾಮೂಲಿಯಾಗಿ ಹ್ಯೂಮನ್ ನೇಚರ್ ಹೇಗಿರುತ್ತೆ, ಒಬ್ಬ ಏನೇ ಆದರೂ ಕೂಡ ಆ ಟೈಮಲ್ಲಿ ಏನು ಎಕ್ಸೈಟ್ ಆಗುವಂಥದ್ದು, ಅವನು ನ್ಯಾಚುರಲ್ ಹ್ಯೂಮನ್ ಟೆಂಡೆನ್ಸೀಸ್ ಏನಿರುತ್ತೋ ಬಂದೇ ಬರುತ್ತೆ. ಆವಾಗ ಒಂದು ಲೆಸರ್ ಗ್ರಾವಿಟಿಗೆ ನೀವು ಯಾವುದು three nought four part two ಹೇಳಿದ್ರಲ್ಲ, ಸಡನ್ಗೆ ಇದಾಗಿ ಪ್ರೊವೊಕೇಶನ್ ಅವ್ರ ಕಡೆಯಿಂದ ಇದ್ದು ಆದಾಗ ಆ ಡಿಫೆನ್ಸಸ್ಸು ಈ ಕೇಸಲ್ಲಿ ಬರೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ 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 ಕರೆಕ್ಟ್. ಬ ಸಾಧ್ಯತೆ ಇಲ್ಲ.
ನನ್ನ ಪ್ರಕಾರ ಏನು ತೊಗೊಬೋದು, ನನ್ನ ಡಿಫೆನ್ಸಸ್ ಇದರಲ್ಲಿ ಡಿಫೆನ್ಸ್ ಅವ್ರು ಏನು ತೊಗೊಬೋದು ಅಂದರೆ, ವೆಪನ್ಸ್ ಯೂಸ್ ಮಾಡಿಲ್ಲ, ನಮ್ಮ ಉದ್ದೇಶ ಹಾಂ ಮರ್ಡರ್ ಮಾಡೋದಾಗಲಿ ಹೋಮಸೈಡ್ ಆಗಲಿ ಇದ್ದಿರಲಿಲ್ಲ.
ಹ್ಞೂ
ಅವನಿಗೆ ಏನೋ ಒಂದು ಇವಾಗ ಅದ್ರಲ್ಲಿ ಪೋಸ್ಟ್ ಮಾರ್ಟಮಲ್ಲೂ ನೋಡಬೇಕು ಕಾಸ್ ಆಫ್ ಡೆತ್ ಏನಿದೆ ಅಂತ.
ಹ್ಞೂ
ಇವಾಗ ಎಕ್ಸಾಂಪಲ್ ಇವರೇ ಇವನೇನಾನ ಹಾರ್ಟ್ ಪೇಷಂಟೋ ಮತ್ತೊಂದು ಇಲ್ಲ ಏನೋ ಏಲ್ಮೆಂಟಿಂದ ಸಫರ್ ಮಾಡ್ತಾ ಇದ್ದಿದ್ದಾಗಿ ನಾನು ಹೇಳ್ತಿರೋದು ಹೈಪೋಥೆಟಿಕಲ್ ಸಿಚುವೇಶನ್.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಹ್ಞೂ
ಆ ಟೈಮಲ್ಲಿ ಅಸಾಲ್ಟ್ ಮಾಡಿದಾಗ ಅದರಿಂದ ಸತ್ತಿದ್ರೆ ಆ ಡಿಫೆನ್ಸಸ್ ಎಲ್ಲ ತೊಗೊಬೋದು ಅವರು.
ಹ್ಞೂ ಎಸ್,
ಬಟ್ ಪ್ರಾಸಿಕ್ಯೂಷನ್ ಅವರು ಹೇಳ್ತಾರೆ ವೈಟಲ್ ಪಾರ್ಟ್ಸ್ಗೆ ಯಾವುದಕ್ಕನ ಹೊಡೆದಿದ್ರೆ, ಯಾವುದು ಅವರು ಪೆನ್ನಿಸ್ ಆಗಲಿ ಇಲ್ಲ ಕಿವಿಗೋ ಮತ್ತೊಂದು ಇದ್ದು ಅದೆಲ್ಲ ಇದ್ದು, ಆಮೇಲೆ ನೀವು ಹೇಳ್ದಂಗೆ ಸಬ್ಸಿಕ್ವೆಂಟ್ ಕಾಂಟ್ಯಾಕ್ಟು ಯಾವ ರೀತಿ ಅದನ್ನು ಕ್ಲೋಸ್ ಮಾಡೋಕ್ಕೆ ಪ್ರಯತ್ನ ಪಟ್ಟರು, ಆಮೇಲೆ ಯಾರೋ ಬೋಗಸ್ ಸರೆಂಡರ್ ಆಗುವಂಥದ್ದು.
ಎದೆಗೆ ಹೊಡೆದ್ರು ಅಥವಾ ಓಕೆ ಆ ಥರದ. ಹ್ಞೂ ಹ್ಞೂ
ಇವಾಗ ಆ ಬೋಗಸ್ ಸರೆಂಡ್ರೆಲ್ಲ ಅದೇ ಒಂದು ಇಂಪಾರ್ಟೆಂಟ್ ಸಾಕ್ಷಿ ಆಗ್ತಾರೆ.
ಹ್ಞೂ ಎಸ್,
ಆ ರೀತಿನೂ ಆ ಟೂ not ಒನ್ಗೆ ಅವರು ಬರ್ತಾರೆ ಡೆಸ್ಟ್ರಾಯಿಂಗ್ಗೆ.
ಅಂದರೆ ಅತಿ ಜಾಣತನವು ಕೇಸಿಗೆ ಕುತ್ತಿಗೆಗೆ ಬರುತ್ತೆ ಅಂತ.
ಹೌದು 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 ಹೌದು.
ಅತಿ ಜಾಣತನ ಇದು.
ಸಾಮಾನ್ಯ ನಾ ನಾವು ನೋಡಿದಾಗೆ ಯಾವ ಕ್ರೈಮ್ಗಳು ಭಾಳ ಕ್ರೂಡಾಗಿ ಆಗಿರ್ತಾವಲ್ಲ ಅದನ್ನು ಡಿಟೆಕ್ಷನ್ ಕಷ್ಟ. ಯಾವುದು ಕ್ರೈಮು ಭಾಳ ಪ್ಲ್ಯಾಂಡಾಗಿ ಸಫಿಸ್ಟಿಕೇಟೆಡ್ ಆಗಿ ಮಾಡಿರ್ತಾರೋ ತುಂಬ ಇದು ಎವಿಡೆನ್ಸ್ನ ಬಿಟ್ಟು ಹೋಗ್ತಾ ಇರ್ತಾರೆ, ಬುದ್ಧಿವಂತಿಕೆ ಮಾಡಿ ಸಫಿಸ್ಟಿಕೇಶನ್ ಮಾಡ್ತಾ ಹೋಗೋವಂಥದ್ದು.
ಪ್ಲ್ಯಾನ್ಡಾಗಿ ಆಗಿರುತ್ತೆ. ಹೌದು, ಎಸ್
ಬಟ್ ಅಲ್ಟಿಮೇಟ್ಲಿ ಇನ್ವೆಸ್ಟಿಗೇಷನ್ ನಾನು ಹೇಳೋದು ಇವೆಲ್ಲ ನಮ್ಮ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿಗೆ ಒಂದು ಅವಕಾಶಗಳು. ಏನು ಕಾ ಏನು ಸಮಾಜದಲ್ಲಿ ಒಂದು ಪ್ರೂವ್ ಮಾಡೋಕ್ಕೆ ಏನು ನಮ್ಮ ಕೇಪಬಿಲಿಟೀಸ್ನ. ಎಲ್ಲರೂ ಸಾಮಾನ್ಯವಾಗಿ ಒಂದು ಏನು ಹೇಳ್ತಾರೆ, ಜುಡಿಷಿಯರಿ ಮೇಲೆ ಅಲಿಗೇಷನ್ ಮಾಡಿಬಿಡ್ತಾರೆ ನಾಳೆ ಅಕ್ವಿಟಲ್ ಆಯಿತು ಅಂದರೆ. ಬಟ್ ಅದರಲ್ಲಿ ಅವನು ಏನು ಚಾರ್ಜ್ ಶೀಟ್ ಹಾಕಿರ್ತಾನೆ, ಪ್ರಾಪರಾಗಿ ಇನ್ವೆಸ್ಟಿಗೇಷನ್ ಮಾಡಿರ್ತಾನೆ, ಅದ್ರಲ್ಲೆಲ್ಲೂ ಬರೋದೇ ಇಲ್ಲ, ಸಾಕ್ಷಿಗಳು ಸಪೋರ್ಟ್ ಮಾಡಿರಲ್ಲ. ಕೊನೆಗೆ ಬ್ಲೇಮ್ ಏನು ಮಾಡ್ತಾರೆ, ಹೌದು ಕೋರ್ಟಿಂದ ಏನು ಏನು ಅಕ್ವಿಟ್ ಆದ ಅಂತಾರೆ. ಏನಕ್ಕೆ ಕೋರ್ಟು ಆ ನಿರ್ಧಾರಕ್ಕೆ ಬಂತು ಅನ್ನೋದ್ರ ಬಗ್ಗೆ ಎಲ್ಲೂ ಯಾರೂ ಸ್ಟಡಿ ಮಾಡೋದೇ ಇಲ್ಲ. ಈ ಅದಕ್ಕೆ ಈ ಇನ್ವೆಸ್ಟಿಗೇಟಿಂಗ್ ಏಜೆನ್ಸೀಸ್ ಪ್ರಾಪರಾಗಿ ಸೈಂಟಿಫಿಕ್ ಮೆಥಡಲ್ಲಿ ಇನ್ವೆಸ್ಟಿಗೇಷನ್ ಮಾಡಿ ಮಾಡಿದ್ರೆ ಈ ಕೇಸಲ್ಲಿ ನನ್ನ ಪ್ರಕಾರ ಆರೋಪಿಗಳಿಗೆ ತುಂಬ ಕಷ್ಟ ಇದೆ.
ಎಸ್
ಯಾಕೆ ಅಂದರೆ ಎಲ್ಲ ಡಿಜಿಟಲ್ ಎವಿಡೆನ್ಸ್ ಇದೆ, ಯಾವುದು ಅಲ್ಲಿಂದ ಟ್ರಾನ್ಸಾಕ್ಷನ್ ಆಗಿರೋವಂಥದ್ದು ಫೋನಲ್ಲಿ ರಿಟ್ರೀವ್ ಮಾಡ್ಬೋದು.
ಕರೆಕ್ಟ್, ಹೌದು
ಆಮೇಲೆ ಅವ್ರು ಬಂದಿರೋವಂಥದ್ದು ಕೂಡ ಎಲ್ಲ ಕಡೆ C C T V footage ಇರುತ್ತೆ, ಏನೋ ಈ ಟೋಲ್ ಗೇಟ್ಸಲ್ಲಿ ಎಲ್ಲ ಕಡೆ ಕಂಪ್ಲೀಟ್ ಅದು ಚೈನ್ ಆಫ್ ಇವೆಂಟ್ಸ್ ಲಾಸ್ಟು.
ಹೌದು
ಆಮೇಲೆ ನನ್ನ ಪ್ರಕಾರ ಇವರೆಲ್ಲರೂ ಒಟ್ಟಿಗೆ ಸೇರಿದ್ರು ಅಂದರೆ, ಎಕ್ಸಾಂಪಲ್ ಅಕ್ಯೂಸ್ಡು ಮತ್ತು ಡಿಸೀಸ್ಡು ಒಟ್ಟಿಗೆ ಸೇರಿದ್ರು ಅಂತ ಪ್ರಾಸಿಕ್ಯೂಷನ್ ಪ್ರೂವ್ ಮಾಡಿದ್ರು ಅಂದರೆ ಅವ್ರು ಈ ಕೇಸಲ್ಲಿ ಅಕ್ವಿಟಲ್ ತೊಗೊಳೋದು ತೀರಾ ಕಷ್ಟ. ಯಾಕೆಂದರೆ ಕಾನೂನಲ್ಲೇ ಕೆಲವು ಪ್ರಿಸಂಪ್ಷನ್ ಇದೆ. ಇವಾಗ ಎಕ್ಸಾಂಪಲ್ ಎಕ್ಸ್ ವೈ ಎಕ್ಸ್ ಮತ್ತು ವೈ ಇರ್ತಾರೆ ಒಟ್ಟಿಗೆ, ವೈ ಸತ್ತೋಗ್ತಾನೆ, ಅನ್ಯಾಚುರಲ್ ಸತ್ ಇದರಲ್ಲಿ ಡೆತ್ ಆಗ್ತಾನೆ. ಕೊನೆಗೆ ನೋಡಿರೋದು ಎಕ್ಸ್ ಜೊತೆ ನೋಡಿರ್ತಾರೆ, ಅವಾಗ ಎಕ್ಸ್ ಮೇಲೆ ಬರ್ಡನ್ ಇದೆ, ಹೇಗೆ ಸತ್ತ ಅವನು, ಎಲ್ಲೋದ ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡಬೇಕು.
ಎಸ್
ಸಾಮಾನ್ಯವಾಗಿ ಪ್ರಾಸಿಕ್ಯೂಷನ್ ಮೇಲೆ ಬರ್ಡನ್ ಇರುತ್ತೆ.
ಹ್ಞೂ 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 ಹ್ಞೂ
ಅವ್ರು ಪ್ರಾಸಿಕ್ಯೂಷನ್ ಇದನ್ನು ಪ್ರೂವ್ ಮಾಡಿದಾಗ ಇಬ್ಬರು ಜೊತೇಲಿದ್ರು ಕೊನೆಗೆ ಇವನು Last scene ಅಂದಾಗ ಬರ್ಡನ್ನು ಅಕ್ಯೂಸ್ಡ್ ಮೇಲೆ ಶಿಫ್ಟ್ ಆಗುತ್ತೆ.
ಗಾಟ್ it got it. ಹ್ಞೂ
ಆ ರೀತಿ ಸೈಂಟಿಫಿಕ್ ಆಗಿ ಕೆಲವು ಕಾನೂನಿನ ತಜ್ಞರನ್ನೆಲ್ಲ ಬಳಸ್ಕೊಂಡು ಇನ್ವೆಸ್ಟಿಗೇಷನ್ ಮಾಡಿದ್ರೆ ಇದು ಒಂದು ಏನೋ ತಾರ್ಕಿಕ ಹಂತಕ್ಕೆ ಹೋಗುತ್ತೆ. ನಾನು ಹೇಳೋದು ಇವಾಗ ಡಿಫೆನ್ಸ್ ಅವರು ಅವರು ಹಕ್ಕನ್ನು ಯಾರೂ ಕರ್ಟೈಲ್ ಮಾಡೋದಿಲ್ಲ. ಇವಾಗ ಪ್ರಾಸಿಕ್ಯೂ ಯಾರು ಇನ್ವೆಸ್ಟಿ ಪೊಲೀಸ್ ಅವ್ರಿಗೂ ಕೂಡ ಅವ್ರದ್ದೇ ಆದಂಥ ಒಬ್ಬರು ಲಾಯರ್ ಇರ್ತಾರೆ, ಈ ಡಿಫೆನ್ಸ್ಗೂ ಅವರೇ ಆದಂಥ ಅವ್ರ ಲಾಯರ್ ಇರ್ತಾರೆ, ಅವ್ರವ್ರ ಕರ್ತವ್ಯಗಳು ಅವ್ರವ್ರು ಮಾಡ್ತಾ ಇರ್ತಾರೆ. ಇವಾಗ ಎಕ್ಸಾಂಪಲ್ ಡಿಫೆನ್ಸ್ಗೆ ಯಾರು ನಾಳೆ ತಾವು ಹೇಳಿದಾಗೆ ಹೇಗೆ ಮನಸ್ಸಾಕ್ಷಿ ಇಲ್ದಿರೋ ಲಾಯರ್ ಹೇಗೆ ಆಗ್ತಾರೆ ಅಂದರೆ, ಕಾನೂನು ಹೇಗಿದೆ ಅಂದರೆ ಇವೆಲ್ಲ ಕಾನ್ಸ್ಟಿಟ್ಯೂಷನಲ್ಲೇ ಇರುವಂಥ ರೈಟ್ಸು.
ಹ್ಞೂ
ನಾಳೆ ಕೋರ್ಟೇ ಯಾರು ಲಾಯರ್ ನಾನು ಹೌದು ದರ್ಶನ್ಗೆ ವಕಾಲತ್ತು ಹಾಕಲ್ಲ ಅಂದರೆ ಕೋರ್ಟೇ ಒಬ್ಬರು ಗೌರ್ಮೆಂಟಿಂದ ಲಾಯರ್ನ ಫ್ರೀ ಆಫ್ ಕಾಸ್ಟ್ ಅಪಾಯಿಂಟ್ ಮಾಡ್ತಾರೆ.
ಕಸಬ್ಗೆ ಕೊಟ್ರಿ, ಕಸಬ್ಗೆ ಕೊಟ್ರ, ಆ ಭಯೋತ್ಪಾದಕನಿಗೆ ಕೊಟ್ರು ಲಾಯರ್ನ.
ಹೌದು, ಅಲ್ಲ ಆ ಆ ರೀತಿ ಯಾಕೆಂದರೆ ಜನಗಳಿಗೆ ಅರ್ಥ ಆಗ್ಬೇಕು ಕಾನೂನು ಪ್ರೊಸೀಜರ್ ಹೇಗಿದೆ ಅಂತ, ಈ ರೀತಿ ಇದೆ.
ಹಾಂ,
ಆಮೇಲೆ ಪ್ರಾಸಿಕ್ಯೂಷನ್ ಅವ್ರಿಗೂ ಇದರಲ್ಲೂ ಭಾಳ ಅವಕಾಶಗಳಿದ್ದಾವೆ. ಏನು ನೈಂಟಿ ಡೇಸ್ ಕಸ್ಟಡಿ ಬೇಕಾದರೆ ನೈಂಟಿ ಡೇಸ್ಗೆ ಕಂಪ್ಲೀಟ್ ಚಾರ್ಜ್ ಶೀಟ್ ಹಾಕಬೇಕು ಅನ್ನೋದು ಇಲ್ಲ. ನೈಂಟಿ ಡೇಸ್ಗೆ ಒಂದು preliminary charge sheet ಹಾಕಿ ಸಬ್ಸಿಕ್ವೆಂಟಾಗಿ ಅವ್ರು ಎಷ್ಟು ಟೈಮ್ ತೊಗೊಂಡ್ರು ಕೋರ್ಟ್ ಅದನ್ನು ಎಕ್ಸೆಪ್ಟ್ ಮಾಡುತ್ತೆ.
preliminary charge sheet hockey.
ಒನ್ ಸೆವೆಂಟಿ ತ್ರೀ ಏಯ್ಟಲ್ಲಿ ಫರ್ದರ್ ಇನ್ವೆಸ್ಟಿಗೇಷನ್ ಎವಿಡೆನ್ಸು ಟ್ರಯಲ್ ಸ್ಟೇಜಲ್ಲೂ ಕೂಡ ಹೊಸದೇನಾನ ಬ ಇಶ್ಯೂಗಳು ಫ್ಯಾಕ್ಟ್ಸ್ ಬಂತು ಅಂದರೆ ಅದನ್ನು ಕೋರ್ಟ್ ಗಮನಕ್ಕೆ ಹಾಕಿ ಹೆಚ್ಚುವರಿ ಸಾಕ್ಷಿಗಳಾಗಿ ಮಾಡ್ಬೋದು.
ಈ ರೀತಿ ಇದೆ. ನಾನು ಹೇಳೋದು ಇನ್ವೆಸ್ಟಿಗೇಟಿಂಗ್ ಏಜೆನ್ಸೀಸು ಇದು ಜನಗಳ ಮೇಲೆ ಒಂದು ಅವ್ರು ಎಷ್ಟೇ ಪ್ರಭಾವಿಗಳಾಗಿದ್ದರೂ ಕೂಡ ಹಾಂ ನಾವು ಅದನ್ನು ಮೀರಿ ನಿಲ್ತೀರಿ.
ಎಸ್
ಏನು ಒಂದು ಜನಗಳಲ್ಲಿ ಏನೊಂದು ಪ್ರಿಸಂಪ್ಷನ್ ಇದೆ ಅಂದರೆ, ಕಾನೂನಲ್ಲಿ ಪಾಪ ಯಾರೋ ರೈತರೋ ಹಾಂ B P L card holders ಅವ್ರಿಗೆ ಮಾತ್ರ ಕನ್ವಿಕ್ಷನ್ ಆಗುತ್ತೆ. ಹಾಂ
ಕಾನೂನಿನ ಬಲೆಯಲ್ಲಿ ಸಣ್ಣ ಸಣ್ಣ ಮೀನುಗಳು ತಪ್ಪಿಸ್ಕೋತವೆ, ತಿಮಿಂಗಿಲಗಳು ತಪ್ಪಿಸ್ಕೋತವೆ, ಸಿಗೋದು ಮಧ್ಯದವರು ಅನ್ನೋದೊಂದು ಪ್ರಿಸಂಪ್ಷನ್ ಇದೆ.
ಹೌದು, ಇದು ಹೌದು, ಇದು ಇಡೀ ಸಮಾಜಕ್ಕೆ ಒಂದು ಮೆಸೇಜ್ ಹೋಗುವಂಥದ್ದು.
ಎಸ್
ನೀನು ಎಷ್ಟೇ ಬ ಇದಾಗಿ ಬಲಶಾಲಿ ಆಗಿದ್ದರು, ಪ್ರಭಾವಿ ಆಗಿದ್ದರೂ ಕೂಡ ಕಾನೂನು ದೊಡ್ಡದು. ಆಮೇಲೆ ಜೀವಾವಧಿ ಹದಿನಾಲ್ಕು ಜೀವಾವಧಿ ಅಂದರೆ ಅದೇನು ಸುಮ್ಮನೆ ಅಲ್ಲ. ಮನುಷ್ಯ ಹದಿನಾಲ್ಕು ವರ್ಷ ಇದರಲ್ಲಿರೋ ಜುಡಿಷಿಯಲ್ ಕಸ್ಟಡಿಯಲ್ಲಿರೋದು ಸುಮ್ಮನೆ ಅಲ್ಲ. ಹಾಗಾಗಿ ನಾನು ಹೇಳೋದು ಆ ಒಂದು ದಿಕ್ಕಿನಲ್ಲಿ ಹೋಗಬೇಕು ಅನ್ನೋದು ನನ್ನೊಂದು personal opinion, not as a advocate, ಒಂದು ಕಾಮನ್ ಮ್ಯಾನ್ ಆಗಿ ನನ್ನದು ಒಪಿನಿಯನ್.
S ಎಸ್ ಇನ್ನು ಇನ್ನೊಂದು ತುಂಬ ಸಣ್ಣ ಬ್ರೇಕ್ ತೆಗೆದುಕೊಳ್ತೀನಿ. ಪೊಲೀಸ್ ಕಸ್ಟಡಿ ಅಂತೂ ಆಗಿದೆ. Pavithra Gowda, Darshan and eleven others police ಕಸ್ಟಡಿಗೆ ಆರು ದಿವಸ ಅಂತ ಬರ್ತಾ ಇದೆ. I hope it is six days only. ಆರೇ ದಿವಸ ಅಂತ ಅನ್ಕೊಳ್ತೀನಿ. ಆರು ದಿವಸ ಪೊಲೀಸ್ ಕಸ್ಟಡಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.